ನಮಸ್ಕಾರ. ಯಾವ ರಾಶಿ ನಕ್ಷತ್ರದವರು ಯಾವ ವಯಸ್ಸಿನಲ್ಲಿ ಮದುವೆ ಆಗ್ತಾರೆ ಗೊತ್ತಾ? ವಿಡಿಯೋನ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ರಿ, ಎಸ್ಪೆಷಲಿ ಈ ಜಾತಕದಲ್ಲಿ ಯಾವುದೇ ಗ್ರಹದ ದಶಾಭುಕ್ತಿ ನಡೀತಿರಲಿ, ದಶಾಭುಕ್ತಿಗಳಲ್ಲಿ ಎರಡನೇ ಮನೆ ಅಂದರೆ ಕುಟುಂಬ ಸ್ಥಾನ. ಕುಟುಂಬ ಬೇಕು, ಎರಡನೇ ಮನೆ ಕುಟುಂಬ ಸ್ಥಾನ ಅಂತೀವಿ. ಆ ಎರಡನೇ ಮನೆ ಆಪ್ರೇಟ್ ಆದರೆ, ಮತ್ತು ಏಳನೇ ಮನೆ ಹುಡುಗನಿಗೆ ಹುಡುಗಿ, ಹುಡುಗಿಗೆ ಹುಡುಗನ ಮನೆ, ಪತಿಪತ್ನಿ ಸ್ಥಾನ ಅಂತೀವಿ. ಮತ್ತು ಒಂಬತ್ತನೇ ಮನೆ ಹಿರಿಯರಿಂದ, ಗುರು ಹಿರಿಯರಿಂದ ಅಂತ. 11ನೇ ಮನೆ ಲಾಭಸ್ಥಾನ, ಎಲ್ಲ ಕಡೆಯಿಂದ ಅಂತ. ಜೊತೆಗೆ ಐದನೇ ಮನೆ ಆಪ್ರೇಟ್ ಆದರೆ, ಐದನೇ ಮನೆ ಪ್ರೀತಿ ಪ್ರೇಮದ ಮನೆ. ಐದನೇ ಮನೆ ಬಂದರೆ ಲವ್ ಮಾಡೋದು, ಪ್ರೀತಿ ಪ್ರೇಮ ಮಾಡೋದು, ಲವ್ ಮಾಡಿ ಮನೆ ಬಿಟ್ಟು ಓಡೋಗಿ ಮದುವೆ ಮಾಡ್ಕೊಳೋದು, ಲವ್ ಮ್ಯಾರೇಜ್ ಮಾಡ್ಕೊಳೋದು. ಮತ್ತು ಇನ್ನು ಐದನೇ ಮನೆ ಹೇಳುತ್ತೆ, ಮದುವೆ ವಿಚಾರದಲ್ಲಿ ಇಷ್ಟ ಆಗಲ್ಲ, ನನಗೆ ಹಿಂಗಿರಬೇಕು ಹುಡುಗ, ಹಂಗಿರಬೇಕು ಹುಡುಗಿ, ಕುಟುಂಬದವರು ನೋಡೋಣ ಬಿಡು ನೋಡೋಣ ಬಿಡು ಅಂತ, ಇಲ್ಲ ಮಾತುಕತೆ ಲೆವೆಲ್ಗಳಿಗೆ ಬಂದು ಕ್ಯಾನ್ಸಲೇಷನ್ಸ್ಗಳಾಗ್ಬಿಡ್ತವೆ ಐದನೇ ಮನೆ ಜೊತೆಗೆ ಆರನೇ ಮನೆ ಆಪ್ರೇಟ್ ಆದಾಗ. ಇಲ್ಲಿ ಎರಡನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ, 11ನೇ ಮನೆ ಬಂದರೆ ಮದುವೆ ವಿಚಾರ ಬೇಗ ಮದುವೆ ಸೆಟ್ ಆಗುತ್ತೆ ಅಂತ ಹೇಳುತ್ತೆ ಶಾಸ್ತ್ರ. ನೋಡ್ರಿ, ಎಲ್ಲರೂ 25ನೇ ವಯಸ್ಸಿನಿಂದ 30 ವರ್ಷದೊಳಗಡೆ ಮದುವೆ ಮಾಡ್ಕೊಬೇಕು. ಆ ಏಜ್ ಒಳಗಡೆ 25ರಿಂದ 30 ವರ್ಷದೊಳಗಡೆ ಆಗಿಬಿಟ್ರೆ ಮದುವೆ ಚೆನ್ನಾಗಿರುತ್ತೆ. ಇನ್ನು ಮದುವೆ ಆಗೋದು ದೊಡ್ಡದಲ್ಲ, ಮದುವೆ ಆದಮೇಲೆ ಸಂಸಾರ ಮಾಡೋದೇ ದೊಡ್ಡದು ಈಗಿನ ಕಾಲದಲ್ಲಿ. ಆ ಸಂಸಾರ ಉಳಿಸ್ಕೊಂಡು ಹೋಗೋದೇ ದೊಡ್ಡ ತಪಸ್ಸಾಗ್ಬಿಟ್ಟತೆ. ಇನ್ನು ನಮಗೆ ಯೋಗ ಐತೆ, ನಮಗೆ ಇಷ್ಟು ವಯಸ್ಸಿನಲ್ಲಿ ಮದುವೆ ಆಗ್ತತಿ ಅಂತ ಕೂತ್ಕೊಂಡ್ರೆ ಆಗಲ್ಲ. ಹುಡುಕಬೇಕು, ಹುಡುಗಿನ ಹುಡುಗನ್ನ ಹುಡುಕಬೇಕು. ನಮ್ಮ ಹುಡುಗ ಹಂಗಿರ್ಬೇಕು, ಹುಡುಗಿ ಹಿಂಗಿರ್ಬೇಕಂತ ಕೂತ್ಕೊಂಡ್ರೆ ಮದುವೆ ಆಗಲ್ಲ. ಆ ಮಂತನ ಹಂಗೆ ಬೇಕು, ಹಿಂಗೆ ಮಂತನ ಇರಬೇಕು, ಇಷ್ಟು ಓದಿರಬೇಕು, ಅಷ್ಟು ಓದಿರಬೇಕು, ಇಷ್ಟು ಲಕ್ಷ ದುಡಿಬೇಕು, ಅಷ್ಟು ಲಕ್ಷ ದುಡಿಬೇಕು, ಇಷ್ಟೇ ಕಲರ್ ಇರಬೇಕು, ಇಷ್ಟೇ ವಿದ್ಯಾಭ್ಯಾಸ ಮಾಡಿರಬೇಕು, ಇಷ್ಟೇ ಸಂಬಳ ಇರಬೇಕು, ಇಷ್ಟೇ ಆಸ್ತಿ ಪ್ರಾಪರ್ಟಿ ಇರಬೇಕು, ಈ ಗೌರ್ಮೆಂಟ್ ಜಾಬಲ್ಲೇ ಇರಬೇಕು, ಸಾಫ್ಟ್ವೇರ್ ಇಂಜಿನಿಯರ್ ಆಗಿರಬೇಕು, ದೊಡ್ಡ ದೊಡ್ಡ ಮಟ್ಟದ ಬಿಸ್ನೆಸ್ಸೇ ಆಗಿರಬೇಕು ಅಂತ ಹಂಗೆ ಹಿಂಗೆ ಅಂತ ಕೂತ್ಕೊಂಡ್ರೆ ಮದುವೆಗಳೇ ಆಗಲ್ಲ. ಅರ್ಥ ಮಾಡ್ಕೊಳ್ಳಿ, ಮದುವೆ ಮಾಡ್ಕೊಳೋದು ನಿಮ್ಮ ಕೈನಲ್ಲೇ ಇರುತ್ತೆ. ಸುಮ್ಮನೆ ಕುತ್ಕೊಂಡ್ಬಿಟ್ರೆ ಮದುವೆ ಆಗಲ್ಲ. ಹುಡುಕಬೇಕು, ಪ್ರಯತ್ನ ಮಾಡಿದರೆ ಮಾತ್ರ ಮದುವೆ ಆಗಲಿಕ್ಕೆ ಸಾಧ್ಯ. ನಮಸ್ಕಾರ.